ಡ್ರೈವರ್ಗಳಿಗೆ Towner ಅಪ್ಲಿಕೇಶನ್ ಅಂತ, ಕಸ್ಟಮರ್ಗಳಿಗೆ OIOT, One India One Taxi ಅಂತ.
ಅವರು ಖಾಲಿ ಆ್ಯಪ್ ಮಾಡಿ ಕೊಟ್ಟಿದ್ದಾರೆ. ಹಣ ತೆಗೊಳ್ಳೋದು, ಗಳಿಸುವುದು ನಮ್ಮ ಕೈಯಲ್ಲಿ ಇದೆ. ಅದು ಓಲಾ ಉಬರ್ ಆಗಿಲ್ಲ. ಓಲಾ ಉಬರ್ ಆದ್ರೆ ಅವರು ರೇಟ್ ಕೊಟ್ಟಾಗೆ ನಾವು ಹೋಗ್ಬೇಕು. ಓಲಾದಲ್ಲಿ ಹೇಳುವುದಾದ್ರೆ ಇಲ್ಲಿಂದ KS ಹೆಗಡೆಗೆ ಲಾಸ್ಟ್ ಬುಕಿಂಗ್ ತಗೊಳ್ಳೋದು.
ಆನ್ಲೈನ್ ಮಾತ್ರ ಅಲ್ಲ, ನೀವು ಚಾಲಕರಿಗೆ ಡೈರೆಕ್ಟ್ ಆಗಿ ಕೈ ಹಾಕಿ, ಕೈ ಅಡ್ಡ ಹಾಕಿ ಬೇಕಾದ್ರೂ ಹತ್ಕೊಂಡು ಹೋಗ್ಬೋದು. ಸರ್ ನಮಸ್ತೆ, ನಮ್ಮ ಹೆಸರು ರಘು ಯಾದವ್ ಅಂತ. ಸೊ ನಾವು ಈ Towner ಅನ್ನೋ ಸಂಸ್ಥೆಯ CEO ಆಗಿದ್ದೀವಿ. ಸೊ ನಾವು ಇವತ್ತು ನಿಮಗೆ ಮಂಗಳೂರಲ್ಲಿ ನಮ್ಮ ಪೂರ್ಣೇಶ್ ಮತ್ತು ದಿಲೀಪ್ ಅವ್ರ ತಂಡ ಒಂದು ಹೊಸ ಟ್ಯಾಕ್ಸಿ ವ್ಯವಸ್ಥೆಯನ್ನ ಪರಿಚಯ ಮಾಡಿಸೋದಕ್ಕೆ ನಿಮ್ಗೆ ಈ ಪ್ರೆಸ್ ಮೀಟ್ ನ ಕರೆದಿದ್ದೀವಿ. ಬಂದಿರುವಂತ ಎಲ್ಲ ಪ್ರೆಸ್ನ ಸದಸ್ಯರಿಗೂ ಧನ್ಯವಾದಗಳು. ಸೊ ನಾವು ನಮ್ಮ ಪೂರ್ಣೇಶ್ ಅವರು ಮತ್ತೆ ದಿಲೀಪ್ ಅವರು ಈ ಮಂಗಳೂರಲ್ಲಿ ಸುಮಾರು ಒಂದು 10 ವರ್ಷಗಳ ಮೇಲಿಂದ ಅವರು ಟ್ಯಾಕ್ಸಿ ಮತ್ತೆ ಟ್ಯಾಕ್ಸಿ ಸೇವೆಯನ್ನು ಒದಗಿಸ್ತಾ ಬರ್ತಾ ಇದ್ದಾರೆ. ಇವ್ರುಗಳು ಆಲ್ರೆಡಿ ಈ ಓಲಾ, ಊಬರ್ ಮತ್ತೆ ಬೇರೆ ಬೇರೆ ಇನ್ನಿತರ ಆಪ್ಗಳಿಂದ ಮತ್ತೆ ಇವರಿಗೆ ಗೌರ್ಮೆಂಟ್ ಇಂದ ಕೊಟ್ಟಿರುವಂತ ಸವಲತ್ತಲ್ಲಿ ವ್ಯವಸ್ಥೆಯನ್ನ ಸರಿಪಡಿಸ್ಕೊಳ್ಳೋದಕ್ಕೆ ಪಡ್ತಾ ಇರೋ ಕಷ್ಟಗಳಿಗೆ ಇವತ್ತು ಅದಕ್ಕೊಂದು ಸೊಲ್ಯೂಷನ್ ಆಗಿ ಅವರು ನಮ್ಮ Towner ಸಂಸ್ಥೆಯನ್ನ ಇಲ್ಲಿಗೆ ಕರ್ಸ್ಕೊಂಡಿದ್ದಾರೆ, ಅವ್ರಿಗೆ ಸೇವೆ ಒದಗಿಸೋದಕ್ಕೆ ಮತ್ತೆ ಅವ್ರಿಗೆ ಟೆಕ್ನಾಲಜಿ ಒದಗಿಸೋದಕ್ಕೆ. ಈ ಟೆಕ್ನಾಲಜಿಯಲ್ಲಿ ಅವ್ರಿಗೆ ಆದಂತ ಒಂದು ಗೌರ್ಮೆಂಟ್ ನಿಗದಿತ ದರ ಏನಿದೆ, ಸೊ ಅವರು ಆ ದರದಲ್ಲಿ ಮಂಗಳೂರಲ್ಲಿರುವಂತ ಎಲ್ಲಾ ಗ್ರಾಹಕರಿಗೆ ಸೇವೆಯನ್ನ ಕೊಡೋದಕ್ಕೆ ಅವರೊಂದು ಹೊಸ ವ್ಯವಸ್ಥೆಯನ್ನ ಪರಿಚಯಿಸ್ತಾ ಇದ್ದಾರೆ. ಸೊ ಇವ್ರುಗಳಿಗೆ ಒಂದು ವ್ಯವಸ್ಥೆ ಒದಗಿಸೋದ್ರಲ್ಲಿ ನಮ್ಗೆ ತುಂಬಾ ಸಂತೋಷ ಇದೆ. ಸೊ ಇದ್ರ ಬಗ್ಗೆ ಅವರು ಮಾತಾಡ್ತಾರೆ.
ನನ್ನ ಹೆಸರು ಸಂದೀಪ್ ಡಿಸಿಲ್ವಾ. ನಾವು ಇಲ್ಲಿ ಮಂಗಳೂರಲ್ಲಿ ಆಲ್ ಓವರ್ ಆನ್ಲೈನ್ ಟ್ಯಾಕ್ಸಿಯಲ್ಲಿ ದುಡಿತಾ ಇದ್ದೇವೆ. ಹಾಗೆ ನಮಗೆ ಓಲಾ ಉಬರಲ್ಲಿ ಈಗ ತುಂಬ ಉಂಟು, ಹಾಗೆ ರ್ಯಾಪಿಡೋ ಉಂಟು, ನಮ್ಮ ಯಾತ್ರಿ ಉಂಟು. ಯಾವುದಲ್ಲಿ ಸಹ ರೇಟ್ ಕರೆಕ್ಟ್ ಇಲ್ಲ. ಗೌರ್ಮೆಂಟ್ ಕೊಟ್ಟ ರೇಟ್ ಅವರು ಯೂಸ್ ಮಾಡೋದಿಲ್ಲ. ಅದು ಕಿಲೋಮೀಟರ್ಗೆ 8 ರೂಪಾಯಿ, 7 ರೂಪಾಯಿ ಸಹ ಕೊಡ್ತಾರೆ. ಹಾಗಾಗಿ ನಮಗೆ ತುಂಬ ಉಪದ್ರ ಆಗ್ತಾ ಉಂಟು. ಹಾಗೆ ನಮಗೆ ಈಗ ಹೊಸ Towner ಆ್ಯಪ್ ಅಂತ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಅದು ಗೌರ್ಮೆಂಟಿಂದ ಅಪ್ರೂವ್ ಆಗಿದೆ. ಅದು ರೇಟ್ ಸಹ ಒಳ್ಳೆ ಉಂಟು. ಹಾಗಾಗಿ ನಾವು ಈಗಲೇ ನಮ್ಮೊಂದು 100ರಿಂದ 150 ಜನ ಅದನ್ನು ಆಲ್ರೆಡಿ ಯೂಸ್ ಮಾಡ್ತಿದ್ದಾರೆ ಎಲ್ಲ. ಈಗ ನಮ್ಮ ಓಲಾ ಉಬರ್ ಬಂದ ಗ್ರಾಹಕರಿಗೆ ಅವರು ನಮ್ಮ ಈ ಟ್ಯಾಕ್ಸಿ ಬಗ್ಗೆ ವಿವರಿಸಿದ್ದಾರೆ. ನಿಮಗೆ ಬೇಕಾದರೆ ಈ ನಮ್ಮದು ಟ್ಯಾಕ್ಸಿ ಮೀಟರಲ್ಲಿ ಹಾಕಿ ಕೊಂಡೋಗ್ತೇವೆ, ಆ ರೇಟ್ ಬಂದರೆ ಆ ರೇಟ್ ಕೊಡಿ, ನೀವು ನೋಡಿ, ಇಲ್ಲಾಂದ್ರೆ ಯಾವ ಆ್ಯಪಲ್ಲಿ ಬುಕ್ ಮಾಡಿದರೆ ಅದರ ರೇಟ್ ಕೊಡಿ, ನಿಮಗೆ ಸಮಾಧಾನ ಆದರೆ. ಮತ್ತೆ ಅದಕ್ಕೆ ಪ್ಲೇಸ್ಟೋರಲ್ಲಿ OIOT, One India One Taxi ಅಂತ ಇದು ಪ್ಲೇಸ್ಟೋರಲ್ಲಿ ಅಪ್ಲಿಕೇಶನ್ ಇದೆ. ಅದರಲ್ಲಿ ನೀವು ಡೌನ್ಲೋಡ್ ಮಾಡಿದರೆ ನಿಮಗೆ ಮನೆಯಿಂದಲೇ ನೀವು ಬುಕ್ ಮಾಡಿ ನಿಮ್ಮ ಮನೆ ಮುಂದೆನೇ ಗಾಡಿ ಬರ್ತದೆ. ಓಲಾ ಉಬರ್ ಹೇಗೆ ಬರ್ತದೆ ಹಾಗೇನೆ ಬುಕ್ ಮಾಡ್ಬೋದು.
ಇದರಲ್ಲಿ ಪ್ಲಸ್ ಪಾಯಿಂಟ್ ಅಂದ್ರೆ ಕಸ್ಟಮರ್ಗೆ ಅಂದ್ರೆ ಮುಂಚೆ ಓಲಾ ಊಬರಲ್ಲಿ ಬುಕ್ ಮಾಡ್ತಿದ್ರೆ ಗಾಡಿ ಬರ್ತಿರ್ಲಿಲ್ಲ. ಯಾಕೆ ರೇಟ್ ತುಂಬಾ ಕಮ್ಮಿ. ಫೋನ್ ಮಾಡಿ ಹೇಳ್ತಿದ್ದೇವೆ, ನಮ್ಗೆ ಇಷ್ಟು ಬೇಕು, ನಮ್ಗೆ ಗೌರ್ಮೆಂಟ್ ರೇಟ್ ಎಷ್ಟು ಕೊಟ್ಟಿದ್ದಾರೆ ಅಷ್ಟು ಕೊಡಿ ಅಂತ. ಈಗ ನಮ್ಗೆ ಡೈರೆಕ್ಟ್ ಫೋನ್ ಮಾಡ್ಬೇಕಂತಿಲ್ಲ, ನಾವು ಡೈರೆಕ್ಟ್ ಬುಕಿಂಗ್ ಮಾಡಿದ್ರೆ ಡೈರೆಕ್ಟ್ ಮನೆ ಮುಂದೆ ಹೋಗಿ ಅವರು ಕರಿಬಹುದು, ಇಲ್ಲ ಕಾಲ್ ಮಾಡ್ಬೋದು. ಬರುದಿಲ್ಲ ಅಂತ ಹೇಳಲಿಕ್ಕೆ ಚಾನ್ಸೇ ಇಲ್ಲ. ಕಸ್ಟಮರ್ಗೆ ಸಹ ಒಳ್ಳೇದಿದು. ಯಾಕಂದ್ರೆ ಗಲಾಟೆ ಆಗುದು ವಿಷಯನೇ ಇಲ್ಲ. ರೇಟ್ ವಿಷಯದಲ್ಲಿ ಮೀಟರ್ ಹೇಳುದು, ಮೀಟರ್ ಅಲ್ಲಿ ಆನ್ ಮಾಡುದು, ಅವರು ಎಲ್ಲಿ ಹೋಗ್ತಾರೆ, ವೇಟಿಂಗ್ ಆಗ್ಲಿ ಏನಾದ್ರೆ ಎಲ್ಲ ಅದರಲ್ಲಿ ಬೀಳ್ತದೆ. ನಾವು ಏನು ಹೇಳಲಿಕ್ಕಿಲ್ಲ. ಅದರಲ್ಲಿ ರೇಟ್ ಅದರಲ್ಲಿ ತೋರಿಸ್ತದೆ, ಅದರಲ್ಲಿ ಬಿಲ್ ಬರ್ತದೆ. ಅವರ ಹೆಸರಿಗೆ ವಾಟ್ಸಪ್ ಮಾಡ್ಬೋದು ಅವರಿಗೆ ಬಿಲ್. ಅವರಿಗೆ ಕಂಪನಿ ಆದ್ರೆ, ಕಾರ್ಪೊರೇಟರ್ ಆದ್ರೆ ಕಾರ್ಪೊರೇಟರ್ ಅವರಿಗೆ ಬಿಲ್ ಕೊಡ್ಬೇಕಾದ್ರೆ ಅವ್ರು ಕೊಡ್ಬೋದು. ಅದು ಗೌರ್ಮೆಂಟ್ ಬಿಲ್ ಆಗಿ ಇರ್ತದೆ ಅವರಿಂದ. ಹಾಗೆ ಏನು ಪ್ರಾಬ್ಲಮ್ ಇರುವುದಿಲ್ಲ. ಅದರಲ್ಲಿ ಮಾತಾಡ್ಲಿಕ್ಕಿಲ್ಲ. ಹೋಗಿ ಮೀಟರ್ ಆನ್ ಮಾಡುದು, ಹೋಗುದು, ಎಂಡ್ ಬಂದ ಮೇಲೆ ಎಂಡ್ ಮಾಡಿದ್ರೆ ಎಲ್ಲ ಬರ್ತದೆ. ಡಿಸ್ಕೌಂಟ್ ಕೊಡೋದು, ಡಿಸ್ಕೌಂಟ್ ಕೊಡ್ಲಿಕ್ಕೆ ಸಹ ಅದರಲ್ಲಿ ಚಾನ್ಸ್ ಉಂಟು, ಎಲ್ಲ ಫೆಸಿಲಿಟಿ ಕೊಟ್ಟಿದ್ದಾರೆ. ಹಾಗೆ ಇದರಲ್ಲಿ ಓಲಾ ಊಬರ್ ಆಗಿ ಕಸ್ಟಮರಿಗೆ ಏನು ಕಿರುಕುಳ ಇಲ್ಲ. ಡ್ರೈವರಿಂದ ಆಗಲಿ ಮತ್ತೆ ಓನರ್ ಇವರದು ಅಪ್ಲಿಕೇಶನ್ ಪ್ರೊವೈಡರ್ ಇಂದ ಏನು ತಕರಾರಿಲ್ಲ. ಅದರಲ್ಲಿ ಹೋಗುದು, ಅಲ್ಲಿಂದ ಬಿಲ್ ಬರೋದು, ಕೊಡುದು, ಮಾತಾಡ್ಲಿಕ್ಕಿಲ್ಲ. Thanks ಹೇಳಿದ್ರೆ ಆಯ್ತು ಕಸ್ಟಮರಿಗೆ ಅಷ್ಟೇ. ಹಾಗಾಗಿ ನಮ್ಮ ಈ ಮಂಗಳೂರಲ್ಲಿ, ಈ ಬೆಂಗಳೂರಲ್ಲಿ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಹಾಗೆ ಈ ಮಂಗಳೂರಲ್ಲಿ ಈಗ ಸ್ಟಾರ್ಟ್ ಮಾಡ್ತಿದ್ದಾರೆ. ಆಲ್ರೆಡಿ ಆ್ಯಪ್ ಆನ್ ಅಲ್ಲಿ ಕೆಲವು ಡ್ರೈವರ್ ಆನ್ ಅಲ್ಲಿ ಇಟ್ಟಿದ್ದಾರೆ, ಬುಕಿಂಗ್ಗೋಸ್ಕರ ಕಾಯ್ತಾ ಇದ್ದಾರೆ. ಹಾಗೆ ನಮ್ಮ ಈ ಆನ್ಲೈನ್ ಟ್ಯಾಕ್ಸಿ ಅವರಿಂದ ಇದಕ್ಕೆ ಸಂಪೂರ್ಣ ನಮ್ಮ ಕಡೆಯಿಂದ ಸಹಕಾರ ಇದೆ. ಹಾಗೆ ಎಲ್ಲ ನಮ್ಮ ಯಾರೆಲ್ಲ ಡ್ರೈವರ್ ಇದ್ದಾರೆ, ಬೇರೆ ಅಸೋಸಿಯೇಷನ್ಸ್ ಇದೆ ಆನ್ಲೈನ್, ಅವರು ಸಹ ಕೈ ಜೋಡಿಸಿ ಇದ್ದಾರೆ. ಹಾಗಾಗಿ ಈಗ ಈ ಒಂದು ಆ್ಯಪ್ ಆನ್ ಆದ್ರೆ ಎಲ್ಲರಿಗೆ ಒಳ್ಳೆಯದು. ಯಾಕಂದ್ರೆ ಯಾರು ಸಹ ಗಲಾಟೆ ಇಲ್ಲ. ಯಾಕಂದ್ರೆ ಎಲ್ಲರಿಗೂ ಗೊತ್ತುಂಟು, ಓಲಾ ಊಬರ್ ಈಗ ಬರುದಿಲ್ಲ, ಯಾರ ಮನೆಗೆ ಸಹ ಬರುದಿಲ್ಲ. ಯಾಕಂದ್ರೆ ರೇಟ್ ತುಂಬಾ ಕಮ್ಮಿ. ಔಟ್ ಸ್ಟೇಷನ್ ಆಗಲಿ, ರೆಂಟಲ್ ಆಗಲಿ, ಡೈಲಿ ರೈಡ್ಸ್ ಆಗಲಿ, ರೇಟ್ ತುಂಬಾ ಕಮ್ಮಿ, ವರ್ಕೌಟ್ ಆಗುದಿಲ್ಲ. ಯಾಕಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಈಗ FC ಆಗ್ಬೇಕಾದ್ರೆ ಪ್ಯಾನಿಕ್ ಬಟನ್, GPS ಬೇಕು. 13,500. ಅದು ಗಾಡಿಯ ಮಾಡೆಲ್ ಮೇಲೆ ಡಿಪೆಂಡ್. 18 19 ಆದ್ರೆ 13,500, ಅದರ ಕಮ್ಮಿ ಆದ್ರೆ 11,500. ಹೊಸ ಗಾಡಿ ಆದ್ರೆ ಈಗ ಕಂಪನಿಯಾಗಿ ಫಿಟ್ ಆಗಿ ಬರ್ತದೆ. ಅದರ ರೇಟ್ ತುಂಬಾ ಜಾಸ್ತಿ. ಅದು 5,000ಕ್ಕೆ ಆಗುದು. ಅದು ರೇಟ್ ಇರುವುದು ಅಷ್ಟೇ. ಇವರು ಗೌರ್ಮೆಂಟ್ ಅವರು ಅವರಿಗೆ ಅಂತ ಕೊಟ್ಟಿದ್ದಾರೆ ಒಬ್ಬರಿಗೆ, ಅವರೇ ಹಾಕ್ಬೇಕಂತ. ಇಲ್ಲಾಂದ್ರೆ ಅಲ್ಲಿ FC ಆಗುದಿಲ್ಲ, ಹಿಂದೆ ಕಳಿಸ್ತಾರೆ. 13,500 ಕಟ್ಟಬೇಕು. ಅದು 13,500 ನಮಗೆ ಡೆಡ್ ಮನಿ. ಅದು ನಮ್ಗೆ ಏನು ಅದರಲ್ಲಿ ಏನು ಸಿಗುದಿಲ್ಲ. ಅದರಲ್ಲಿ ಕಸ್ಟಮರ್ ಬಂದ್ರು ಪ್ರೆಸ್ ಮಾಡಿದ್ರೆ ಸಹ ಕಾಲೇ ಬರುದಿಲ್ಲ. ಬರ್ತದೆ 2 ದಿವಸ 3 ದಿವಸ ನಂತರ, ಹಾಗೆ ಎಲ್ಲ ಆಗಿ ಹೋಗ್ತದೆ. ಎಂತಂತ ಹೇಳುದು, ಬ್ಯಾಂಗ್ಳೂರಲ್ಲಿ ಹಾಕಿದ್ದಾರೆ, ಪ್ರೆಸ್ ಮಾಡಿದ್ರೆ ಸಹ ಕಾಲೇ ಬರುದಿಲ್ಲ ಅವರಿಗೆ ರಿಟರ್ನ್. ಅದು ಕಾಲ್ ಸೆಂಟರ್ ಪ್ರಯೋಜನ ಇಲ್ಲ, ಅದು ವೇಸ್ಟ್. ಅದು ಹಾಕಿದ್ದು ಯಾರಿಗೆ? ಕಸ್ಟಮರ್ಗೆ ಹಾಕಿದದು. ಅದು ಕಸ್ಟಮರ್ಗೆ ಸಹ ಯೂಸ್ ಇಲ್ಲ, ಡ್ರೈವರ್ಗೆ ಸಹ ಯೂಸ್ ಇಲ್ಲ. ಅಲ್ಲಿ ನಮ್ಮ 13,500 ಹೋಯ್ತು. ಹಾಗೆ ನಮಗೆ ಈಗ ಅದು ಓಲಾ ಊಬರಲ್ಲಿ ಆದಾಯನೂ ಸಹ ಇಲ್ಲ. ಈಗ ನಮಗೆ ಈ Towner ಆ್ಯಪ್ ಅಲ್ಲಿ ಬಂದಿದೆ. ಯಾಕಂದ್ರೆ ಇದರಲ್ಲಿ ಯಾರು ಸಹ ನಡುವಲ್ಲಿಲ್ಲ, ಏನು ಅವರು ಖಾಲಿ ಆ್ಯಪ್ ಮಾಡಿ ಕೊಟ್ಟಿದ್ದಾರೆ. ಹಣ ತೆಗೊಳ್ಳೋದು ಗಳಿಸುವುದು ನಮ್ಮ ಕೈಯಲ್ಲಿದೆ.
ವ್ಯಾಪಾರ ಮಾಡೋದು.
ಹೇಗೆ ವ್ಯಾಪಾರ ಮಾಡೋದು ನಮ್ಮ ಕೈಯಲ್ಲಿ ಇದೆ. ಅದು ಓಲಾ ಉಬರ್ ಆಗಿಲ್ಲ. ಓಲಾ ಉಬರ್ ಅದೇ ಅವ್ರ ರೇಟ್ ಕೊಟ್ಟಾಗೆ ನಾವು ಹೋಗ್ಬೇಕು, ಏನು ಮಾತಾಡ್ಲಿಕ್ಕಿಲ್ಲ ಅಲ್ಲಿ. ಈಗ ಆಫೀಸ್, ಓಲಾ ಉಬರ್ ಆಫೀಸ್ ಇಲ್ಲ. ಕೊರೋನಾ ಆದ ಮೇಲೆ ಮಂಗಳೂರಲ್ಲಿ ಆಫೀಸ್ ಸಂಪೂರ್ಣ ನಿಲ್ಲಿಸಿದ್ದಾರೆ. ಏರ್ಪೋರ್ಟ್ ಅಲ್ಲಿ ಅವರದ್ದು ಸ್ಟ್ಯಾಂಡ್ ಇತ್ತು 10 ಗಾಡಿದು, ಈಗ ಇಲ್ಲ. ಯಾಕೆಂದ್ರೆ ಅಲ್ಲಿ ಈಗ 35 ಲಕ್ಷ ಕೇಳ್ತಿದ್ದಾರೆ ಒಂದು ಗಾಡಿ, 10 ಗಾಡಿ ಹಾಕ್ಲಿಕ್ಕೆ ಬೇಕಾದ್ರೆ ಬಿಡುದಿಲ್ಲ. ಅದು ನಮ್ಮ ಕೈಯಿಂದ ಸಾಧ್ಯ ಇಲ್ಲ. 35 ಲಕ್ಷ ಕೊಟ್ಟು 100-200 ರೂಪಾಯಲ್ಲಿ ದುಡ್ಡು ನಮಗೆ 35 ಲಕ್ಷ ಅದು ಹಿಂದೆ ತಗೊಳ್ಳಿಕ್ಕೆ ಆಗುದಿಲ್ಲ. ಹಾಗಾಗಿ ಈಗ ಅವರು ಅದಾನಿ ಅವರೇ 10 ಗಾಡಿಯಲ್ಲಿ ಕೊಟ್ಟಿದ್ದಾರೆ. ಯಾಕೆಂದ್ರೆ ಅದಾನಿ ಅವರದ್ದು ಶೇರ್ಸ್ ಉಂಟು ಓಲಾ ಉಬರ್ ಅಲ್ಲಿ. ಅವರ ಅಲ್ಲಿ 10 ಗಾಡಿ ನಿಲ್ಲಿಸಲಿಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ. ಅಲ್ಲಿ ಈಗ ಓಲಾ ಉಬರ್ದು ಸ್ಟ್ಯಾಂಡ್ ಅಂತ ಇಲ್ಲ. ಮೊದಲಿತ್ತು, ಕೊರೋನಾದ ಮುಂಚೆ ಇತ್ತು, ಅವರು ಹಣ ಕಟ್ತಾ ಇದ್ರು ವರ್ಷಕ್ಕೆ, ಈಗ ಕಟ್ಟುದಿಲ್ಲ. ಹಾಗೆ ನಮಗೆ ಈ Towner ಆ್ಯಪ್ ಉಂಟು. ಈ Towner ಆ್ಯಪ್ ನಾವು ಬಳಸಿದರೆ all over India, one India one taxi ಅಂತ. ನಿಮಗೆ ಖಾಲಿ ಮಂಗಳೂರಂದಲ್ಲ, ಆಲ್ ಓವರ್ ಇಂಡಿಯಾ ಹೋದ್ರೆ ಸಹ ಈ ಆ್ಯಪ್ ಅಲ್ಲಿ ಯೂಸ್ ಮಾಡ್ಬೋದು. ಎಲ್ಲ ಕಡೆ ನಿಮಗೆ ಗಾಡಿ ಸಿಗ್ತದೆ. ಅದಕ್ಕೆ ಒಂದು ಒಳ್ಳೆಯ ಹೆಸರಿಟ್ಟಿದ್ದಾರೆ, ಒನ್ ಇಂಡಿಯಾ ಒನ್ ಟ್ಯಾಕ್ಸಿ ಅಂತ. OIOT ಅಂತ ಪ್ಲೇ ಸ್ಟೋರ್ ಅಲ್ಲಿ ಬರ್ತದೆ. ಅದು ನೀವು ಡೌನ್ಲೋಡ್ ಮಾಡಿದ್ರೆ ನೀವು ಎಲ್ಲಿ ಸಹ ಬೇಕಾದ್ರೆ ನೀವು ಹೋಗ್ಬೋದು, ಬರ್ಬೋದು. ಇಂಟರ್ಸಿಟಿ ಉಂಟು, ರೆಂಟಲ್ ಉಂಟು, ಮತ್ತೆ ಡೈಲಿ ರೈಡ್ಸ್ ಉಂಟು, ಶಾರ್ಟ್ ಶಾರ್ಟ್ ರೈಡ್ಸ್, ಹಾಗೆ ಎಲ್ಲ. ಹಾಗೆ ಧನ್ಯವಾದಗಳು ಎಲ್ಲರಿಗೆ.
ಈಗ ರಿಜಿಸ್ಟ್ರೇಷನ್ ಎಷ್ಟಾಗಿದೆ ಈಗ ವೆಹಿಕಲ್ಸ್?
ಮೇಡಮ್, ಇದೆಲ್ಲ ಇದು ಮಂಗಳೂರಲ್ಲಿ ಆಟೋ ಮತ್ತೆ ಕಾರ್ಗಳಿಗೆ ನಾವು ಪರಿಚಯ ಮಾಡಿದೀವಿ ಈ ಅಪ್ಲಿಕೇಶನ್. ಸೊ ಇವತ್ತು ಆಲ್ರೆಡಿ ಒಂದು 200+ ಗಾಡಿಗಳು ಆಲ್ರೆಡಿ ರಿಜಿಸ್ಟರ್ ಆಗಿ ಬಳಸ್ತಾ ಇದ್ದಾರೆ.
ರಿಜಿಸ್ಟರ್ ಆಗಬೇಕಾದ್ರೆ ಏನು, ಯಾವ್ದು ರೀತಿ ಅವರು?
ಮೇಡಮ್, ಆನ್ಲೈನ್ ಪ್ಲೇ ಸ್ಟೋರ್ ಇಂದ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಂಡು ಡ್ರೈವರ್ ರಿಜಿಸ್ಟರ್ ಆಗ್ಬೋದು. ಕಸ್ಟಮರ್ಗೂ ಅಷ್ಟೇನೆ, ಪ್ಲೇ ಸ್ಟೋರ್ ಇಂದ OIOT ಅನ್ನೋ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಂಡು ಅವರು ಡೈರೆಕ್ಟ್ ಆಗಿ ಬುಕಿಂಗ್ ಮಾಡ್ಬೋದು.
ಇದು ಸಿಟಿ.
ರಿಜಿಸ್ಟ್ರೇಷನ್ ಆದವರಿಗೆ ಏನು ಪರವಾನಗಿ ಏನು ಕೊಡ್ತಿದ್ದೀರಿ DC ಅಲ್ಲಿ?
ಯಾರಿಗೆ? ಚಾಲಕರಿಗ?
ಹಾಂ.
ಹಾ, ಚಾಲಕರೆಲ್ಲ ವೆರಿಫಿಕೇಶನ್ ಆಗಿರುತ್ತೆ. ಅವ್ರದ್ದು ಕಮರ್ಷಿಯಲ್ ವೆಹಿಕಲ್ ಆಗಿದ್ರೆ ಮಾತ್ರ ನಾವು ಅಪ್ಲಿಕೇಶನ್ ಕೊಡ್ತಾ ಇದೀವಿ. ವೈಟ್ ಬೋರ್ಡ್ ಗಾಡಿಗಳೆಲ್ಲ ಬಳಸಂಗಿಲ್ಲ.
ಕಿಲೋಮೀಟ್ರಿಗೆ ಎಷ್ಟು ಇದೆ ಸರ್?
ಸರ್, ಗವರ್ಮೆಂಟ್ ರೇಟ್ ಏನಿದೆ, 24 ರೂಪಾಯಿ ಇದೆ ಸೆಡಾನ್ ವೆಹಿಕಲ್ಗೆ. ಮತ್ತೆ ರೀಜನಲ್ ವೈಸು DC ಅವರು ಇದಕ್ಕೆ ನಿರ್ಧಾರ ತಗೊಳ್ಳೋ ಅಂತ ಅವ್ರಿಗೆ ಸ್ವತಂತ್ರನೂ ಇದೆ. ಸೊ ಸದ್ಯಕ್ಕೆ ನಾವು 24 ರೂಪಾಯಿ ಇಟ್ಟಿದ್ದೀವಿ. ಸೊ ಮುಂದಿನ ದಿನಗಳಲ್ಲಿ ಇವರು DCಗಳ ಹತ್ರ ಮಾತಾಡಿ ಯಾವ ರೇಟ್ ಬೇಕೋ ಆ ರೇಟ್ಗೆ ನಾವು ವ್ಯವಸ್ಥೆ ಮಾಡ್ಕೊಡ್ತೀವಿ. ಇದರಲ್ಲಿ ದರದ ನಿರ್ಧಾರ ನಮ್ದಲ್ಲ, ಚಾಲಕರದ್ದೇ, ಚಾಲಕರದ್ದು ಸರ್ಕಾರದ್ದು.
ಅಲ್ಲ, ಈಗ ಚಾಲಕರಿಗೆ ನಿರ್ಧಾರ ಕೊಟ್ಟಾಗ ನಾಳೆ ಅವರು ಜಾಸ್ತಿ ಕೇಳಿದರೆ?
ಮೇಡಮ್, ಅದಕ್ಕೆ ಕಾನೂನಲ್ಲಿ ಸರ್ಕಾರ ಒಂದು ನಿಗದಿತ ದರ ಮಾಡಿ ಇಟ್ಟಿದೆ. ಸೊ ಅದಕ್ಕಿಂತ ಜಾಸ್ತಿ ತಗೊಂಡ್ರೆ ಇವರು ಬಿಲ್ ಪ್ರೊವೈಡ್ ಮಾಡೋದ್ರಿಂದ ಅವಾಗ ಕಡಖಂಡಿತವಾಗಿ ನೀವು ಚಾಲಕರ ಮೇಲೆ ಕ್ರಮ ತಗೋಬಹುದು.
ಅದೇ ಮತ್ತೆ ಸೇಮ್ ಓಲಾ ಇದು ಉಬರ್ ಥರನೇ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ.
ಇಲ್ಲ, ಹಂಗ ಆಗಲ್ಲ ಮೇಡಮ್. ಯಾಕಂದ್ರೆ ಓಲಾ ಉಬರ್ ಅಲ್ಲಿ ದರ ನಿರ್ಧಾರ ಮಾಡೋದು ಅವರು, ಇಲ್ಲಿ ಬಿಲ್ ಜನರೇಟ್ ಆಗೋದೇ ಇವ್ರ ಮೇಲೆ. ಸೊ ನಾನು ನಮ್ಮ ಅಪ್ಲಿಕೇಶನ್ ಒಂದು ಬ್ರೀಫ್ ಆಗಿ ಒಂದು ಇಂಟ್ರಡಕ್ಷನ್ ಕೊಡ್ತೀನಿ. ಸೊ ನಮ್ಮ ಈ Towner ಅಪ್ಲಿಕೇಶನ್ ಅಲ್ಲಿ ನಿಮಗೆ ಮೀಟರ್ ತರನು ಅಪ್ಲಿಕೇಶನ್ ವರ್ಕ್ ಆಗುತ್ತೆ, ಆನ್ಲೈನ್ ಬುಕಿಂಗ್ ತರನು ವರ್ಕ್ ಆಗುತ್ತೆ, ಪ್ಲಸ್ ಸ್ಕೆಡ್ಯೂಲ್ ಬುಕಿಂಗ್ ತರನು ವರ್ಕ್ ಆಗುತ್ತೆ. ನೀವು ಯಾವ್ದ್ರಲ್ಲೇ ಮಾಡಿದ್ರು ಗೌರ್ಮೆಂಟ್ ಏನ್ ರೇಟ್ ಕೊಟ್ಟಿರುತ್ತೆ ಅದೇ ದರದಲ್ಲಿ ಇಂಡಿಪೆಂಡೆಂಟ್ ಆಗಿ ಬಿಲ್ ಜನರೇಟ್ ಆಗುತ್ತೆ. ಸೊ ಅದರಲ್ಲಿ ಡಿಸ್ಕೌಂಟ್ ಕೊಡೋದಕ್ಕೂ ವ್ಯವಸ್ಥೆ ಇದೆ, ಪ್ಲಸ್ ಈ ಟೋಲು ಪಾರ್ಕಿಂಗ್ ಆಡ್ ಮಾಡ್ಕೊಳ್ಳೋದಕ್ಕೂ ವ್ಯವಸ್ಥೆ ಇದೆ. So end of the trip ಅಲ್ಲಿ ನೀವು ಏನ್ ಆಕ್ಚುಲ್ ಆಗಿ ಟ್ರಾವೆಲ್ ಮಾಡ್ತೀರಾ ಅಷ್ಟೇ ಕಿಲೋಮೀಟರ್ಗೆ ಬಿಲ್ ಜನರೇಟ್ ಆಗೋದು. ಇವಾಗ ಓಲಾ ಉಬರ್ ಅಲ್ಲಿ ತಗೊಂಡ್ರೆ ನೀವು ಇಲ್ಲಿಂದ ಇವಾಗ MG ರೋಡ್ಗೆ ಹೋಗ್ತೀರಾ, ನೀವು ಅರ್ಧ ದಾರಿಯಲ್ಲಿ ಇಳ್ಕೊಂಡ್ರೆ ಪೂರ್ತಿ ಅಮೌಂಟ್ ಕೊಡ್ಬೇಕಾಗತ್ತೆ. ಸೊ ಇದ್ರಲ್ಲಿ ಹಾಗಲ್ಲ, ನೀವು ಎಲ್ಲಿಂದ ಎಲ್ಲಿ ಟ್ರಾವೆಲ್ ಮಾಡ್ತೀರೋ ಅಷ್ಟೇ ಬಿಲ್ ಜನರೇಟ್ ಆಗುತ್ತೆ. ಆಕ್ಚುಲಿ ಇದು ನಿಮಗೆ ಫಿಸಿಕಲ್ ಮೀಟರ್ಗೆ ಆಲ್ಟರ್ನೇಟಿವ್ ಆಗಿ ನಾವು ಮೊಬೈಲ್ ಅಪ್ಲಿಕೇಶನ್ ನಾವು ಇವ್ರಿಗೆ ಇಂಟ್ರೊಡ್ಯೂಸ್ ಮಾಡಿರೋದು. ಇದರಲ್ಲಿ ಎಲ್ಲಾ ತರ ಈ ಚಾಲಕರಿಗೆ ಬೇಕಾಗಿರುವಂತ ಅಥವಾ ಈ ಟ್ಯಾಕ್ಸಿ ವ್ಯವಸ್ಥೆಗೆ ಬೇಕಾಗಿರುವಂತ ಎಲ್ಲಾ ವ್ಯವಸ್ಥೆಯನ್ನು ಆ ಒಂದು ಅಪ್ಲಿಕೇಶನ್ ಒಳಗಡೆನೆ ಅಳವಡಿಸ್ಕೊಟ್ಟಿದೀವಿ ನಾವು.
ಈಗ ರಿಜಿಸ್ಟ್ರೇಷನ್ ಈಗ ಇಲ್ಲಿ ಸಿಟಿ ಒಳಗಡೆ ಮಾತ್ರ ಇರುತ್ತಾ, ಇದು ಔಟರ್, ಈಗ ಪುತ್ತೂರು ಇರ್ಬೋದು, ಬೆಳ್ತಂಗಡಿ ಆ ಥರ?
ಆಲ್ ಇದಕ್ಕೆ ಬಾರ್ಡರ್ ಇಲ್ಲ, ಬಾರ್ಡರ್ ಇಲ್ಲ, ಆಲ್ ಓವರ್ ಇಂಡಿಯಾ.
ಬಾರ್ಡರ್ ಇಲ್ಲ ಮೇಡಮ್, ಅಕ್ರಾಸ್ ಕರ್ನಾಟಕ ನಮ್ಮ ಈ application more than 10,000 people already ಬಳಸ್ತಾ ಇದ್ದಾರೆ.
ಈಗ ಡ್ರೈವರ್ಸ್ ರಿಜಿಸ್ಟ್ರೇಷನ್ ಬೇರೆ ಕಡೆ ಆಗಿದೆಯಮ್ಮ ಸಿಟಿ ಬಿಟ್ಬಿಟ್ಟು?
ಹಾ ಮೇಡಮ್, ಅಕ್ರಾಸ್ ಕರ್ನಾಟಕ 10,000ಕ್ಕಿಂತ ಅಧಿಕ ಮಂದಿ ಆಲ್ರೆಡಿ ಆ ಅಪ್ಲಿಕೇಶನ್ ಬಳಸ್ತಾ ಇದ್ದಾರೆ.
ನಾನು ಜಿಲ್ಲೆದು ಕೇಳ್ತಾ ಇದ್ದೀನಿ, ಜಿಲ್ಲೆದು ಕೇಳ್ತಾ ಇದ್ದೀನಿ, ಜಿಲ್ಲೆಯಲ್ಲಿ ಬೇರೆ ಕಡೆ ಆಗಿದೆಯಾ ಅಂತ.
ಹಾ, ಉಡುಪಿಯಲ್ಲಾಗಿದೆ ಮೇಡಮ್.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪುತ್ತೂರು, ಈಗ ಒಳಗಡೆ ಏನಿದೆ, ಬೆಳ್ತಂಗಡಿ ಇದೆ, ಬಂಟ್ವಾಳ ಇದೆ, ಆ ಥರ ಅಲ್ಲೆಲ್ಲ ರಿಜಿಸ್ಟ್ರೇಷನ್ಗಳಾಗಿದೆಯಾ?
ಉಡುಪಿಯವರು ಇದ್ದಾರೆ, ಆಗಿದೆ, ಡ್ರೈವರ್ ಇದ್ದಾರೆ. ನಮ್ಮ ಈ ಬೆಳ್ತಂಗಡಿ ಸೈಡ್, ಪುತ್ತೂರು ಸೈಡ್ ಆದ್ರೆ ಅವರು ಮಂಗಳೂರಲ್ಲಿ ದುಡಿತಾ ಇದ್ದಾರೆ. ಅವರ ಸೈಡಿಗೆ ಹೇಳ್ತಾ ಇದ್ದಾರೆ ವಿಷಯವನ್ನು. ಅಲ್ಲಿ ಯಾರಿದ್ದಾರೆ ಡ್ರೈವರ್ನವರು ಅವರಿಗೆ ಸಹ ಕೊಡ್ತಿದ್ದಾರೆ. ಯಾಕಂದ್ರೆ ಇದು ಆ್ಯಪ್ ಎಲ್ಲಿ ಹೋದ್ರೆ ಸಹ ಎಲ್ಲರಿಗೂ ಸಿಗ್ಬೇಕು. ಈಗ ನೀವು ಧರ್ಮಸ್ಥಳ ಹೋದ್ರೆ ಸಹ ಅಲ್ಲಿಂದ ರಿಟರ್ನ್ ಬರ್ಬೇಕಾದ್ರೆ ಗಾಡಿ ಸಿಗದಿದ್ರೆ ಅಲ್ಲಿ ಅವರು ಅಲ್ಲಿಯ ಡ್ರೈವರ್ ಅವರು ಆನ್ ಮಾಡಿರ್ತಾರೆ. ಹಾಗೆ ಎಲ್ಲ ಕಡೆ ಫೆಸಿಲಿಟಿ. ಇದು ಓಲಾ ಉಬರ್ ಆಗಿಲ್ಲ. ಓಲಾ ಉಬರ್ ಅಂದ್ರೆ ಇಷ್ಟು ಬೌಂಡ್ರಿ ಉಂಟು. ಓಲಾದಲ್ಲಿ ಹೇಳುವುದಾದ್ರೆ ಇಲ್ಲಿಂದ KS ಹೆಗಡೆಗೆ ಲಾಸ್ಟ್ ಬುಕ್ಕಿಂಗ್ ತಗೊಳ್ಳೋದು. ಆಚೆ KS ಹೆಗಡೆಯಿಂದ ಮುಂದೆ ಕಡೆ ಹೋದ್ರೆ, ದೇರಗಡೆ ಜಂಕ್ಷನ್ ಹೋದ್ರೆ ಬುಕಿಂಗ್ ತಗೊಳ್ಳೋದಿಲ್ಲ ಆ್ಯಪಲ್ಲಿ. ನೀವು ಈಚೆನೆ ಬರಬೇಕು, ವಾಪಸ್ ಬರಬೇಕು, ಬುಕಿಂಗ್ ತಗೊಳ್ಳುವಾದ್ರೆ ಏರಿಯಾಕ್ಕೆ ಬರಬೇಕು. ಇದರಲ್ಲಿ ಹಾಗಿಲ್ಲ. ಇದು ಎಲ್ಲಿ ಹೋದ್ರೆ ಸಹ ಅದೇ ಹೇಳಿದಲ್ಲ, ಒನ್ ಇಂಡಿಯಾ ಒನ್ ಟ್ಯಾಕ್ಸಿ ಅಂತ, ಎಲ್ಲ ಆಲ್ ಇಂಡಿಯಾಗೆ ಒಂದೇ. ಎಲ್ಲಿ ಸಹ ನೀವು ಯಾವ ಸ್ಟೇಟ್ ಹೋದ್ರೆ ಸಹ ಯೂಸ್ ಮಾಡ್ಬೋದು, ಎಲ್ಲ ಕಡೆ ಆಗ್ತಾ ಉಂಟು. ಓಲಾ ಉಬರ್ ಆಗಿಲ್ಲ. ಓಲಾ ಉಬರ್ ಅಂದ್ರೆ ಬಾರ್ಡರ್, ಆ ಬಾರ್ಡರ್ ಇಂದ ಈಗ ಓಲಾ ನೀವು ಉಡುಪಿ ಹೋದ್ರೆ ಬುಕಿಂಗ್ ಇಲ್ಲ, ಊಬರ್ ಅಲ್ಲಿ ಹೋದ್ರೆ ಬುಕಿಂಗ್ ಸಿಗ್ತದೆ, ಔಟ್ ಸ್ಟೇಷನ್ ಮಾತ್ರ, ನಾರ್ಮಲ್ ಬುಕಿಂಗ್ ಇಲ್ಲ. ಔಟ್ ಸ್ಟೇಷನ್ ಅಲ್ಲಿಂದ ಏರ್ಪೋರ್ಟಿಗೆ ಬರುವಾದ್ರೆ, ಮಂಗಳೂರು ಬರ್ಬೇಕಾದ್ರೆ ಮಾತ್ರ ಬುಕಿಂಗ್ ಸಿಗ್ತದೆ. ಓಲಾದಲ್ಲಿ ಸಿಗುದಿಲ್ಲ. ಓಲಾದಲ್ಲಿ ಸಿಟಿ ಒಳಗೆ ಮಾತ್ರ, ಸಿಟಿ ಒಳಗೆ ಇದ್ದಿದ್ರೆ ಮಾತ್ರ ಇದು ತಗೊಳ್ತದೆ. ಅದರ ಬಾರ್ಡರ್ ಹೊರಗೆ ಹೋದ್ರೆ ತಗೊಳ್ಳುದಿಲ್ಲ ಬುಕಿಂಗ್.
ಇದರಲ್ಲಿ ಬರೀ ಆನ್ಲೈನ್ ಮಾತ್ರ ಅಲ್ಲ, ನೀವು ಚಾಲಕರಿಗೆ ಡೈರೆಕ್ಟ್ ಆಗಿ ಕೈ ಹಾಕಿ ಕೈ ಅಡ್ಡ ಹಾಕಿ ಬೇಕಾದ್ರೂ ಹಾಕೊಂಡು ಹೋಗ್ಬೋದು. ಅವರು ನಿಮ್ಗೆ ಮೀಟರ್ ಸ್ಟಾರ್ಟ್ ಮಾಡ್ತಾರೆ, ಮೀಟರ್ ಅಲ್ಲಿ ಬಿಲ್ ಕೊಡ್ತಾರೆ. ನಿಮ್ಗೆ ಆನ್ಲೈನ್ ಅಲ್ಲೇ ಬುಕ್ ಮಾಡ್ಬೇಕು ಅಂತ ಅವಶ್ಯಕತೆ ಇಲ್ಲ. ಮನೆ ಬಾಗ್ಲಲ್ಲಿ ಬೇಕಂದಾಗ ಒನ್ ಇಂಡಿಯಾ ಒನ್ ಟ್ಯಾಕ್ಸಿ ಬಳಸ್ಬೋದು. ಅಥವಾ ನೀವು ಈ bus stand, railway station, airport ಇಂಥ ಕಡೆ ಬಂದಾಗ ಡೈರೆಕ್ಟ್ ಆಗಿ ಬೇಕಾದ್ರೂ ಹೈರ್ ಮಾಡ್ಬೋದು.
ಆಟೋ
ಹಾ, ಆಟೋ ಹೇಗೆ ಬುಕ್ ಮಾಡ್ತೀರಾ ಅದೇ ರೀತಿ ಕಾರಲ್ಲೂ ಬುಕ್ ಮಾಡ್ಬೋದು.
ಪೇಮೆಂಟ್ ಆ್ಯಪಲ್ಲೇ ಮಾಡ್ಬೋದಾ ಅವರ cash?
ಹಾಂ, Google Pay, PhonePe, cash.
App, ನಿಮ್ಮ ಆ್ಯಪಲ್ಲಿ ಏನಾದರೂ ಪೇಮೆಂಟ್ ಆಪ್ಷನ್ ಇದೆ?
ಇಲ್ಲ ಇಲ್ಲ,
ಇಲ್ಲ, ಆ್ಯಪು ಬರೀ ಫೆಸಿಲಿಟಿ ಕೊಡುತ್ತೆ ನಿಮಗೆ, ಡಿಸ್ಟೆನ್ಸ್ ಕ್ಯಾಲ್ಕುಲೇಷನ್ ಮಾಡುತ್ತೆ, ಟ್ರಾವೆಲ್ ಟೈಮ್ ಕ್ಯಾಲ್ಕುಲೇಟ್ ಮಾಡುತ್ತೆ, ಇನ್ವಾಯ್ಸ್ ಜನರೇಟ್ ಮಾಡುತ್ತೆ. ಇಷ್ಟು ಮಾತ್ರ ಅಪ್ಲಿಕೇಶನ್ ಅಲ್ಲಿ ಕೆಲಸ. ಇನ್ನು ಮಿಕ್ಕಿದ್ದು ವ್ಯವಹಾರದ್ದು ಮತ್ತೆ ಕಸ್ಟಮರ್ದು ಸರ್ವಿಸು ಮತ್ತೆ ಬಿಲ್ ಜನರೇಟ್ ಮಾಡೋದು, ಅದೆಲ್ಲ ವ್ಯವಹಾರ ಎಲ್ಲ ಡ್ರೈವರು ಕಸ್ಟಮರ್ದು ಸೆಂಟ್ರಲ್ಲೇ ನಡೀತದೆ. ಪ್ಲಾಟ್ಫಾರ್ಮ್ದು ಯಾವುದೇ ತರದ
ಡ್ರೈವರ್ ರಿಜಿಸ್ಟ್ರೇಷನ್ ಆದರೆ ನಿಮಗೆ ಆ್ಯಪಿಗೆ ಏನಾದರೂ ಪೇ ಮಾಡಬೇಕಾಗುತ್ತಾ?
ಸದ್ಯಕ್ಕಿಲ್ಲ. ಸೊ ಮುಂದಿನ ದಿನಗಳಲ್ಲಿ ಒಂದು ದಿನಕ್ಕೆ ಒಂದು 10 ರೂಪಾಯಿ ಚಾರ್ಜಸ್, ಆ ತರ ಸಬ್ಸ್ಕ್ರಿಪ್ಷನ್ ಚಾರ್ಜಸ್ ತರ ಇರ್ತದೆ.
ಯೂಸ್ ಮಾಡ್ಬೋದು.
ಕಸ್ಟಮರ್ಗೆ ಇಲ್ಲ, ಓನ್ಲಿ ಫಾರ್.
ಕಸ್ಟಮರ್ಗಿಲ್ಲ, Customer free. So ನಮ್ಗೆ ಚಾಲಕರೇ ಮುಂದೆ ಬಂದು ಕಂಪ್ನಿಯನ್ನ ಒಂದು ರಿಕ್ವೆಸ್ಟ್ ನ ಕೊಟ್ಟು ಇಲ್ಲಿವರೆಗೂ ಕರ್ಕೊ ಬಂದು ಅವರೇ ಮುಂದೆ ಬರ್ತಾ ಇರೋದು ನಮ್ಗೆಲ್ಲ ಒಂದು ಸಂತೋಷದ ವಿಷಯ. ಸೊ ಚಾಲಕರು ಎಲ್ಲ ಒಂದ್ ಕಡೆ ಬುದ್ಧಿವಂತರಾಗ್ತಾ ಇದ್ದಾರೆ, ಒಂದ್ ಹೆಜ್ಜೆ ಮುಂದೆ ಬಂದು ಅವ್ರ ವ್ಯವಸ್ಥೆನ ಅವರೇ ರೂಪಿಸ್ಕೊಳ್ತಾ ಇದ್ದಾರೆ. ನಾವು ಅವ್ರಿಗೆ ಸಪೋರ್ಟ್ ಮಾಡೋದ್ರಲ್ಲಿ ತುಂಬಾ ಧನ್ಯವಾದ ಹೇಳ್ತಾ ಇದೀವಿ ದಿಲೀಪ್ ಅವ್ರಿಗೂ ಮತ್ತೆ ಪೂರ್ಣೇಶ್ ಅವ್ರ ತಂಡಕ್ಕೂ. ಸೊ ಇವತ್ತೇನು ಒಂದು 100-200 ಜನ ರಿಜಿಸ್ಟರ್ ಆಗಿದ್ದಾರೆ. ಮುಂದಿನ ದಿನಗಳಲ್ಲಿ ಇದರಿಂದ ಹೆಚ್ಚಿಗೆ ಲಾಭ ಮಾಡ್ಕೊಂಡು ಇನ್ನು ಉಳಿದಂತ ಚಾಲಕರಿಗೂ ಒಳ್ಳೆ ರೀತಿಯಲ್ಲಿ ಎಜುಕೇಟ್ ಮಾಡಿ, ಸೊ ಅವ್ರುಗಳು ಬಳಸ್ಕೊಂಡು ಗ್ರಾಹಕರಿಗೂ ಒಳ್ಳೆ ರೀತಿಯಲ್ಲಿ ಟ್ರಾನ್ಸ್ಪರೆಂಟ್, 100% ಪಾರದರ್ಶಕವಾಗಿ ಒಂದು ವ್ಯವಸ್ಥೆಯನ್ನ ಕೊಟ್ಟು, ಒಂದು ಸರ್ವಿಸ್ ಅನ್ನ ಕೊಟ್ಟು ಅವರ ವ್ಯಾಪಾರವನ್ನ ಒಳ್ಳೆ ರೀತಿಯಲ್ಲಿ ಬೆಳೆಸ್ಕೊಳ್ಳಿ ಅಂತ ನಮ್ಮ ಕಡೆಯಿಂದ ಆಶಿಸ್ತೀವಿ.
ಹೆಸರು ಹೇಳಿ ಒಂದ್ಸಲ.
ಸೊ ನಮ್ಮ ಹೆಸರು ರಘು ಅಂತ ಹೇಳ್ಬಿಟ್ಟು. ಡ್ರೈವರ್ಗಳಿಗೆ ಟೌನರ್ ಅಪ್ಲಿಕೇಶನ್ ಅಂತ, ಕಸ್ಟಮರ್ಗಳಿಗೆ OAOT, One India One Taxi ಅಂತ.
ಎಷ್ಟು?
Play Store, iOS.
ಇದು ಎಷ್ಟು ಗಂಟೆವರೆಗಿದೆ ನಿಮ್ಮ ಸರ್ವಿಸ್? ಎಷ್ಟು ಗಂಟೆವರೆಗಿದೆ?
Sir, 24x7.
24 hours Online booking ಅಲ್ಲ, ಹೇಗೆ ಮಾಡೋದು? ಯಾವ ಬುಕ್ಕಿಂಗ್ ಮಾಡೋದು? ಆನ್ಲೈನ್ ಬುಕ್ಕಿಂಗ್ ಅಲ್ಲ, ಯಾವ ಬುಕ್ಕಿಂಗ್ ಬಂದದ್ದು.
ಎಲ್ಲರದ್ದು ಹೆಸರು ಹೇಳಿ.
ಹಾ, 24x7.
ನೀವು ಏನಾಗಿದ್ದೀರಿ ಅಂತ ಹೇಳಿ.
ಸರ್, ನಾನು ಸಂಸ್ಥೆ CEO ಆಗಿದ್ದೀನಿ ಸರ್. ನಾನು ಇವರ ರಿಕ್ವೆಸ್ಟ್ ನ ಪರವಾಗಿ ನಾನು ಇವ್ರಿಗೆ ಅಪ್ಲಿಕೇಶನ್ ಒದಗಿಸಿದ್ದೀನಿ. ಇವತ್ತು ಅವರ ಬೇಡಿಕೆ ಮೇರೆಗೆ ನಾವು ನಿಮ್ಗೆ ಮಾಹಿತಿ ಕೊಡ್ಲಿಕ್ಕೋಸ್ಕರ ಇಲ್ಲಿ ಪ್ರೆಸ್ ಮೀಟಿಂಗ್ ಬಂದಿದ್ದೀವಿ.
ಎಲ್ಲರದ್ದು ಒಂದು ಪರಿಚಯ.
ಹಾ, ಎಲ್ಲರೂ ಪರಿಚಯ ಮಾಡ್ತೀವಿ.
ಹೆಸರು ಹೇಳಿ ಸರ್.
ಒಬ್ಬರೇ ಮಾಡಿ, ಒಬ್ಬರೇ ಮಾಡಿ ಸರ್.
ನೀವು ಯಾರಾದರೂ
ಪೂರ್ಣೇಶ್ವರಿ.
ಈಚೆ ನನ್ನ ರೈಟ್ ಸೈಡಿಂದ ಚಂದ್ರಶೇಖರ್ ಅಂತ ಅವರು. ಅದರ ನೆಕ್ಸ್ಟ್ ನಮ್ಮ ಕೃಷ್ಣಮೂರ್ತಿ, ನನ್ನ ಹೆಸರು ಅವರು ಹೇಳಿದ್ದಾರೆ ಸಂಜೀವ್ ಸಿಲ್ವಾ. ಹಾಗೆಯೇ ಭುವನೇಶ್ ಅವರಿದ್ದಾರೆ, ಹಾಗೆ ದಾಸ ಅವರಿದ್ದಾರೆ, ಪಟೇರಪ್ಪ ಅವರಿದ್ದಾರೆ.
ದಾಸ್ ಅಂತ ಹೆಸರು
ದಾಸ್, DASS Das, Paterappa,
ಅವ್ರದ್ದು? Paterappa.
ಪತ್ರಪ್ಪ.
Patrappa.
Sir, ಇವರೆಲ್ಲ ನಮ್ಮ ಚಾಲಕರ ಪರವಾಗಿ, ಅವರ ಒಂದು ಸಂಘದ ಪರವಾಗಿ ಅವರು ರೆಪ್ರೆಸೆಂಟ್ ಮಾಡ್ತಿದ್ದಾರೆ. ಇಲ್ಲಿ ಲಿಮಿಟೇಷನ್ ಬರೀ 7 ಜನ ಬರ್ಬೇಕಾಗಿರೋದ್ರಿಂದ ಬರೀ 7 ಜನ ಬಂದಿದ್ದಾರೆ. ಆಕ್ಚುಲಿ ಇವ್ರದ್ದು ಗ್ರೂಪ್ ತುಂಬಾ ದೊಡ್ಡದಾಗಿದೆ, ಸರ್ವಿಸ್ ಎಲ್ಲ ಕಡೆ ಅವೈಲೇಬಲ್ ಇದೆ.
ಹಾಗೆಯೇ ನಮ್ಮ ಹಿರಿಯ ಡ್ರೈವರ್ ಇದ್ದಾರೆ, ರಾಜೇಶ್ ಅಂತ, ಎಕ್ಕೂರ್ನವರು. ನಮ್ಮ ತುಂಬ ನಮ್ಮಿಂದ ಅವರು ತುಂಬ.
ಇನ್ನು ಏನಾದ್ರು ಪ್ರಶ್ನೆ ಉಂಟಾ?
ಮಂಗಳೂರಲ್ಲಿ ಇವತ್ತಿನಿಂದಲ್ಲ ಸ್ಟಾರ್ಟ್ ಆಗುದು?
ಆಲ್ರೆಡಿ ಆನ್ ಉಂಟು.
ಸ್ಟಾರ್ಟ್ ಆಯ್ತಾ?
ಸರ್, ನಮಗೆ ಈ ಒಂದು ಅವಕಾಶ ಕಲ್ಪಿಸ್ಕೊಟ್ಟಿರೋದು ಈ ಕೆಡೆಮ್ ಅಂತ, ಕರ್ನಾಟಕ ಡಿಜಿಟಲ್ ಎಕಾನಮಿ ಅಂತ. ಇವತ್ತೇನು TMA pi international ಒಂದು ಇವೆಂಟ್ ನಡೀತಾ ಇದೆ. ಇವತ್ತು ನಮ್ಮ ಪ್ರಿಯಾಂಕ್ ಖರ್ಗೆ ಸರ್ ಏನ್ ಬರ್ತಾ ಇದ್ದಾರೆ ಇವತ್ತು. ಸೊ ಅದು ಬಂದು ಒಂದು ಗವರ್ಮೆಂಟ್ ಬಾಡಿ. ಸೊ ಜನಗಳ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೆ ಗವರ್ಮೆಂಟ್ಗೂ ಮತ್ತು ಇಂಡಸ್ಟ್ರಿಗೂ ಬ್ರಿಡ್ಜ್ ಆಗಿ ಕೆಲಸ ಮಾಡ್ತಾರೆ. ಇವರು ಲಾಸ್ಟ್ ಇಯರ್ ನಮ್ಮ ಅಪ್ಲಿಕೇಶನ್ ಇಲ್ಲಿ ಮಂಗಳೂರಲ್ಲಿ ಪರಿಚಯ ಮಾಡಿದ್ರು. ಅದಾದ್ಮೇಲೆ ಚಾಲಕರು ಸ್ವಲ್ಪ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಮಾಡ್ತಾ ಮಾಡ್ತಾ ಇವಾಗ ಫುಲ್ ಫ್ಲೆಜ್ ಆಗಿ ಇವ್ರುಗಳು ಬಳಸ್ಕೊಂಡು ಇದರಿಂದ ವ್ಯಾಪಾರ ಮಾಡ್ತಾ ಇದ್ದಾರೆ. ಇವತ್ತು ಆಕ್ಚುಲಿ ಅವ್ರಿಗೆ, ಮಿನಿಸ್ಟ್ರಿಗೆ ಮತ್ತೆ ಕೆಡೆಮ್ ಅವ್ರಿಗೆ ಒಂದು thanks ಹೇಳ್ಬೇಕಾಗಿತ್ತು. ಅದೇ ಸಮಯ ಇಲ್ಲಿ ಪ್ರೆಸ್ ಮೀಟ್ ಮಾಡಿದ್ರೆ ಎಲ್ಲರಿಗೂ ಮಾಹಿತಿನೂ ಮುಟ್ಟುತ್ತೆ ಅಂತ ಒಂದು ಯೋಚನೆ ಮಾಡ್ಕೊಂಡು ಇವತ್ತು ಪ್ರೆಸ್ ರಿಲೀಸ್ ಮಾಡ್ತಾ ಇದೀವಿ ಸರ್.